ದೇಹದ ಹೆಸರಲ್ಲೇ ಮೋಸ ಮಾಡಿ ಹದಿನಾರಕ್ಕೂ ಹೆಚ್ಚು ಮಹಿಳೆಯರಿಂದ ಹಣದೋಚಿ ಪರಾರಿಯಾದ ಸಂಘದ ಸದಸ್ಯೆ ಹೌದು ರಾಯ್ಬಾಗ ತಾಲೂಕಿನ ಜಲಾಲ್ಪುರ ಗ್ರಾಮದ ಮಹಿಳೆಯರು ಅದೇ ಗ್ರಾಮದಲ್ಲಿ ವಾಸವಾಗಿದ್ದ ಲಕ್ಷ್ಮಿ ಪಾಟೀಲ್ ಎಂಬ ಮಹಿಳೆ ಅಲ್ಲಿನ ಮಹಿಳೆಯರ ಜೊತೆ ಸ್ನೇಹ ಸಂಪಾದಿಸಿ ಅವರನ್ನೆಲ್ಲ ಮರಳು ಮಾಡಿ ಅವರ ಹೆಸರಲ್ಲಿ ಸಂಘದಲ್ಲೇ ಸಾಲ ಪಡೆದುಕೊಂಡಿದ್ದಲ್ಲದೆ ಒಬ್ಬ ಮಹಿಳೆಗೆ ಪಿಂಚಣಿ ಮಾಡಿಸುತ್ತೇನೆ ಎಂದು ಹೇಳಿ ಎಲ್ಲ ಕಾಗದ ಪಾತ್ರಗಳನ್ನು ತೆಗೆದುಕೊಂಡು ಈ ಮಹಿಳೆಯ ಹೆಸರಿನಲ್ಲೇ ಬ್ಯಾಂಕ್ನಲ್ಲಿ ಸಾಲ ಪಡೆದುಕೊಂಡಿದ್ದಾಳೆ ಸದ್ಯ ಮಹಿಳೆ ಹತ್ತು ಲಕ್ಷಕ್ಕೂ ಅಧಿಕ ಹಣ ಹದಿನಾರು ಜನ ಮಹಿಳೆಯರ ಹಣ ಪಡೆದುಕೊಂಡು ರಾತ್ರೋರಾತ್ರಿ ಮನೆ ಖಾಲಿ ಮಾಡಿ ಪರಾರಿಯಾಗಿದ್ದಾಳೆ ಸದ್ಯ ಮಹಿಳೆಯ ಹೆಸರಲ್ಲಿ ಕಣ್ಣೀರು ಹಾಕುತ್ತಿರುವ ಎಲ್ಲಾ ಮಹಿಳೆಯರು ಇಡೀ ಶಾಪ ಹಾಕಿದ್ದು ಸಂಘದ ಸಾಲ ತೆಗೆದುಕೊಳ್ಳುವ ಮುಂಚೆ ನೆರೆ ಹೊರೆಯ ಜನರ ಬಗ್ಗೆ ಎಚ್ಚರಿಕೆ ಇರಬೇಕಾಗಿದೆ ಎಂದು ಹೇಳಲಾಗಿದೆ

ಅವ್ರು ಯಾವ ಊರವ್ರೇನ್ರಿ ಬೇರೆ ಊರವ್ರು ಪೋಲ್ ಸ್ಟೇಷನ್ ಕೊಟ್ಟರೆ ಹೌದ್ರಿ ಪೊಲೀಸರು ಏನಂದ್ರಿ ಟೋಟಲ್ ಹದಿನೈದು ಜನ ಆಗಿಬಿಟ್ಟಾರೇ ಬೊರ್ಮಳ ಒತ್ತಿ ಯಾರ ಹೋದ್ರಿ ಅವ್ರು ಹೋದಾರ ಇವ್ರ ಹೋಗದ್ರಿ ಹೆಂಗ್ರಿ ಬಂಗಾರ ನೀವೇ ಕೊಡಕ್ಕೆ ಹೋಗಿರೋ ಎಷ್ಟು ಓದ್ತಾರ್ರಿ ನಿಮ್ಮ ಹೆಸರು ರೀ